ಒಂಬತ್ತನೇ ತರಗತಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದ ಅಂಗಾಂಶ ಎನ್ನುವ ಪಾಠದ ಕೆಲವು ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ. ಅಂಗಾಂಶ ಎಂದರೇನು? ಒಂದೇ ರಚನೆ, ಮೂಲ ಮತ್ತು ಕಾರ್ಯವನ್ನು ಮಾಡುವ ಜೀವಕೋಶಗಳ ಸಮೂಹವನ್ನು ಅಂಗಾಂಶ ಎನ್ನುವರು. ಸಸ್ಯ ಅಂಗಾಂಶಗಳ ಎರಡು ವಿಧಗಳನ್ನು ತಿಳಿಸಿ. ವರ್ಧನ ಅಂಗಾಂಶ ಮತ್ತು ಶಾಶ್ವತ ಅಂಗಾಂಶ. ವರ್ಧನ ಅಂಗಾಂಶದಲ್ಲಿ ಎಷ್ಟು ವಿಧ? ವರ್ಧನ ಅಂಗಾಂಶದಲ್ಲಿ ಮೂರು ವಿಧ: ತುದಿ ವರ್ಧನ ಅಂಗಾಂಶ, ಅಂತರ್ಗೆಣ್ಣು ವರ್ಧನ ಅಂಗಾಂಶ, ಪಾರ್ಶ್ವ ವರ್ಧನ ಅಂಗಾಂಶ. ವರ್ಧನ ಅಂಗಾಂಶದ ಕಾರ್ಯವೇನು? ಇದು ಸಸ್ಯದ ಎತ್ತರ ಮತ್ತು ಗಾತ್ರದ ಹೆಚ್ಚಳಕ್ಕೆ ಕಾರಣವಾಗುತ್ತದೆ. ವರ್ಧನ ಅಂಗಾಂಶದ ಲಕ್ಷಣಗಳನ್ನು ತಿಳಿಸಿ. ಇದು ತೆಳುವಾದ ಕೋಶಭಿತ್ತಿಯನ್ನು ಹೊಂದಿದೆ. ಜೀವಕೋಶಗಳು ವಿಭಜನೆಯ ಶಕ್ತಿಯನ್ನು ಹೊಂದಿರ್ತವೆ. ಸಸ್ಯದ ಬೆಳವಣಿಗೆ ಹೊಂದುವ ಭಾಗಗಳಲ್ಲಿ ಇದು ಕಂಡುಬರುತ್ತೆ. ಶಾಶ್ವತ ಅಂಗಾಂಶಗಳಲ್ಲಿ ಎಷ್ಟು ವಿಧ? ಶಾಶ್ವತ ಅಂಗಾಂಶಗಳಲ್ಲಿ ಎರಡು ವಿಧ. ಅದು ಸರಳ ಶಾಶ್ವತ ಅಂಗಾಂಶ ಮತ್ತು ಸಂಕೀರ್ಣ ಶಾಶ್ವತ ಅಂಗಾಂಶ ಅಂಶ ಅಂತ. ಸರಳ ಶಾಶ್ವತ ಅಂಗಾಂಶಗಳು ಯಾವುವು? ಸರಳ ಶಾಶ್ವತ ಅಂಗಾಂಶಗಳು ಪೇರೆಂಕೈಮಾ, ಸ್ಕ್ಲೀರಂಕೈಮಾ ಮತ್ತು ಕೋಲ ಕೋಲಂಕೈಮಾ. ಪೇರೆಂಕೈಮಾ ಅಂಗಾಂಶ ಎಲ್ಲಿ ಕಂಡುಬರ್ತದೆ? ಎಳೆಯ ಸಸ್ಯಗಳ ಎಲ್ಲ ಭಾಗಗಳಲ್ಲಿ ಮತ್ತು ದೊಡ್ಡ ಸಸ್ಯಗಳ ಮೃದು ಭಾಗಗಳಲ್ಲಿ ಇದು ಕಂಡುಬರುತ್ತದೆ. ದ್ವಿತೀಯ ಸಂಶ್ಲೇಷಣೆಗೆ ಸಹಾಯಕವಾಗ್ತಕ್ಕಂಥದ್ದು ಮತ್ತು ನೀರು ಆಹಾರ ಸಂಗ್ರಹಣೆಗೆ ಸಹಾಯ ಮಾಡ್ತದೆ ಮತ್ತು ಜಲವಾಸಿ ಸಸ್ಯಗಳಲ್ಲಿ ಅವುಗಳ ಭಾಗಗಳು ತೇಲಲಿಕ್ಕೆ ಕೂಡ ಇದು ಕಾರಣವಾಗುತ್ತೆ. ಪೇರೆಂಕೈಮಾ ಅಂಗಾಂಶದ ಲಕ್ಷಣ ತಿಳಿಸಿ. ಇವುಗಳು ಒಂದೇ ರೀತಿಯ ಜೀವಕೋಶಗಳನ್ನು ಹೊಂದಿರ್ತವೆ. ಜೀವಕೋಶಗಳ ಕೋಶಭಿತ್ತಿ ತೆಳುವಾಗಿರುತ್ತೆ ಮತ್ತು ಜೀವಕೋಶಗಳ ಮಧ್ಯೆ ಖಾಲಿ ಜಾಗ ಇರುತ್ತೆ. ಕೋಲಂಕೈಮಾದ ಲಕ್ಷಣ ತಿಳಿಸಿ. ಇದರ ಕೋಶಭಿತ್ತಿ ದಪ್ಪನಾಗಿರುತ್ತೆ, ಜೀವಕೋಶಗಳ ಮಧ್ಯೆ ಖಾಲಿ ಜಾಗ ಇರಲ್ಲ. ಇದು ಯಾವಾಗಲೂ parenchyma ಅಂಗಾಂಶದ ಜೊತೆಗಿರುತ್ತೆ, ಅದಕ್ಕೆ ಆಧಾರವಾಗಿ ಕಂಡುಬರುತ್ತೆ.
ಸ್ಕ್ಲೀರಂಕೈಮಾದ ಲಕ್ಷಣ ತಿಳಿಸಿ. ನಿರ್ಜೀವ ಜೀವಕೋಶಗಳನ್ನು ಹೊಂದಿರ್ತದೆ. ಕೋಶ ಭಿತ್ತಿ ಲಿಗ್ನಿನಿಂದ ಮಾಡಲ್ಪಟ್ಟಿರ್ತದೆ. ಇದರಲ್ಲಿ ಕೋಶ ದ್ರವ್ಯ ಮತ್ತು ಕೋಶ ಕೇಂದ್ರ ಇರಲ್ಲ, ಹಾಗಾಗಿ ನಿರ್ಜೀವವಾಗಿರ್ತದೆ. ಹಾಗಾಗಿ ಇದು ಗಟ್ಟಿ ಭಾಗಗಳು ಸಸ್ಯಗಳ ಬೀಜಗಳು ಮತ್ತು ಕಾಯಿಗಳ ಕವಚಗಳಲ್ಲಿ ಕಂಡುಬರ್ತದೆ. ಉದಾಹರಣೆಗೆ ತೆಂಗಿನ ಚಿಪ್ಪು, ನಾರು ಇವುಗಳೆಲ್ಲ ಸ್ಕ್ಲೀರಂಕೈಮಾದಿಂದ ಮಾಡಲ್ಪಟ್ಟಿವೆ. ಹೊರಧರ್ಮ ಎಂದರೇನು? ಅದರ ಲಕ್ಷಣ ತಿಳಿಸಿ. ಸಸ್ಯದ ಎಲ್ಲ ಭಾಗವನ್ನು ಆವರಿಸಿರುವ ಸಸ್ಯದ ಅತ್ಯಂತ ಹೊರಪದರವನ್ನು ಹೊರಧರ್ಮ ಎನ್ನಲಾಗುತ್ತೆ. ಹೊರಧರ್ಮದ ಹೊರಪದರವನ್ನು ಕ್ಯುಟಿಕಲ್ ಅಂತ ಕರೀತಾರೆ. ಅದು ಕ್ಯುಟಿನ್ ಎಂಬ ಮೇಣದ ಪದಾರ್ಥದಿಂದ ಮಾಡಲ್ಪಟ್ಟಿದೆ. ಈ ಹೊರಧರ್ಮ ಸಸ್ಯದ ಭಾಗಗಳನ್ನು ಯಾಂತ್ರಿಕ ಆಘಾತಗಳಿಂದ ರಕ್ಷಿಸ್ತದೆ. ಸಸ್ಯದಿಂದ ಹೆಚ್ಚಿನ ಪ್ರಮಾಣದ ನೀರು ಹೊರ ಹೋಗದಂತೆ ಕೂಡ ತಡೆಯುತ್ತೆ.